ಸೈನಿಕ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರ ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ಕಟ್ ಆಫ್ ಮಾರ್ಕ್ಸ್ ಫಲಿತಾಂಶ ಯಾವಾಗ, ಆಯ್ಕೆಯ ಪ್ರಕ್ರಿಯೆಯಲ್ಲಿ ಮೀಸಲಾತಿ ಮತ್ತು ಶುಲ್ಕ ಎಷ್ಟು, ಎಲ್ಲ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಸಂಪೂರ್ಣವಾಗಿ ನೋಡಿರಿ. ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಮುಂದಕ್ಕೆ ನೋಡೋಣ. ಮೀಸಲಾತಿ ಕರ್ನಾಟಕ ರಾಜ್ಯದ ಬಾಲಕರಿಗೆ ಅರವತ್ತೇಳು ಶೇಕಡ, ಇತರ ರಾಜ್ಯದ ಬಾಲಕರಿಗೆ ಮೂವತ್ತ್ಮೂರು, ಎಸ್ ಸಿಗೆ ಹದಿನೈದು ಶೇಕಡ, ಎಸ್ ಟಿಗೆ ಏಳು ಪಾಯಿಂಟ್ ಐದು ಶೇಕಡ, ಒ ಬಿ ಸಿ ಕೆಟಗರಿಗೆ ಇಪ್ಪತ್ತೇಳು ಶೇಕಡ, ಡಿಫೆನ್ಸಿ ರಕ್ಷಣಾ ಇಲಾಖೆ ಮೂರು ವಿಭಾಗಗಳು ಇಪ್ಪತ್ತೈದು ಶೇಕಡ, ಬಾಲಕಿಯರಿಗೆ ಹತ್ತು ಶೇಕಡ, ಒಟ್ಟು ನೂರು ಆಯ್ಕೆಯಲ್ಲಿ ಅಂದರೆ ಹತ್ತು ಬಾಲಕಿಯರನ್ನು ತೆಗೆದುಕೊಳ್ಳುತ್ತಾರೆ. ಹತ್ತು ಅಂದರೆ ನೂರರಲ್ಲಿ ಹತ್ತು ಬಾಲಕಿಯರನ್ನು ತೆಗೆದುಕೊಳ್ಳುತ್ತಾರೆ. ಎಸ್ ಸಿ ಕೆಟಗರಿಗೆ ಕಟ್ ಆಫ್ ಮಾರ್ಕ್ಸ್ ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ಅಂದರೆ ಭಾಷಾ ಪರೀಕ್ಷೆಯಲ್ಲಿ ನಾಲ್ಕು ಪ್ರಶ್ನೆಗಳು ಬಹಳ ಕ್ಲಿಷ್ಟವಾಗಿದ್ದವು. ಅದೇ ಪ್ರಕಾರವಾಗಿ ಗಣಿತ ವಿಭಾಗದಲ್ಲಿ ಎರಡರಿಂದ ಮೂರು ಪ್ರಶ್ನೆಗಳು, ಅದೇ ಪ್ರಕಾರವಾಗಿ ಇಂಟೆಲಿಜೆನ್ಸ್ ಟೆಸ್ಟಲ್ಲಿ ಒಂದರಿಂದ ಎರಡು ಪ್ರಶ್ನೆಗಳು, ಜಿ ಕೆ ಸಾಮಾನ್ಯ ಜ್ಞಾನ ಇದರಲ್ಲಿ ಮೂರರಿಂದ ನಾಲ್ಕು ಪ್ರಶ್ನೆಗಳು ಮಕ್ಕಳಿಗೆ ಅಂದರೆ ಕ್ಲಿಷ್ಟವಾಗಿದ್ದವು ಸೈಕಾಲಜಿಕಲಿ. ಅದರಿಂದ ಈ ಆಧಾರಿತವಾಗಿ ನಾವು ಎಸ್ ಸಿ ಕೆಟಗರಿಗೆ ಬಾಲಕರು ಯಾವ ಅಂಕ ಪಡೆದರೆ ಅದು ಆಯ್ಕೆ ಖಚಿತವಾಗಿರುತ್ತದೆ. ಅದರ್ ಸ್ಟೇಟ್ ಇದು ಅವಶ್ಯವಾಗಿಲ್ಲ. ನಾವು ಕರ್ನಾಟಕದ ಸ್ಟೇಟ್ ಅಂದರೆ ನಮ್ಮ ಸ್ವಯಂ ರಾಜ್ಯಕ್ಕೆ ಪಡೆಯುವ ಅಂಕಗಳನ್ನು ನೋಡೋಣ. ಎಸ್ ಸಿ ಕೆಟಗರಿ ಬಾಲಕರು ಯಾವ ಅಂಕಗಳು ಪಡೆಯಬೇಕು? ಎಂಬತ್ತೈದರಿಂದ ತೊಂಬತ್ತು ಅಂಕಗಳು ಪಡೆದರೆ ಆಯ್ಕೆ. ಇಲ್ಲಿ ಬಾಲಕಿಯರು ಕೇವಲ ಹತ್ತು ಬಾಲಕಿಯರನ್ನು ತೆಗೆದುಕೊಂಡು ಕೊಳ್ಳುವ ಕಾರಣ ಬಹಳ ಇಲ್ಲಿ ಸ್ಪರ್ಧೆ ಇರುತ್ತದೆ. ಇಲ್ಲಿ ಎಂಬತ್ತೆಂಟರಿಂದ ತೊಂಬತ್ತು ಒಂದು ಅಂಕಗಳು ಪಡೀಲೇಬೇಕಾಗುತ್ತದೆ. ಮುಂದಕ್ಕೆ ನೋಡೋಣ. ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಗೆ ವಿಶೇಷವಾದ ಕಾರ್ಯಾಗಾರ. ಯಾವ ಶಾಲೆ ಸರ್ ಇದು? C B S C pattern ಹೊಂದಿರುವ ಶಾಲೆ, ಗುರುಕುಲ ಪದ್ಧತಿ, ಭಾರತದ ಸಂಸ್ಕೃತಿಯನ್ನು ಉಳಿಸುವ ಏಕೈಕ ಶಾಲೆ. ಐದನೇ ತರಗತಿ, ಏಳನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ ಈ ಕಾರ್ಯಾಗಾರ. ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ಕಾರ್ಯಾಗಾರ, ಅದು ವಿಶೇಷವಾದಂತಹ ಕಾರ್ಯಾಗಾರ. ಹದಿನೈದು ದಿನಗಳು, ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭ. ಕೆಲವು ಸೀಟುಗಳು ಮಾತ್ರ ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ.
ಎಸ್ ಟಿ ಕೆಟಗರಿಯನ್ನು ನೋಡೋಣ. ಇಲ್ಲಿಯೂ ಸಹ ಭಾಳ ಕ್ಲಿಷ್ಟವಾಗಿರುತ್ತದೆ. ಬೀದರ್, ಯಾದಗಿರಿ ಜಿಲ್ಲೆಗಳಲ್ಲಿ ಎಸ್ ಟಿ ಕೆಟಗರಿ ಸಾಕಷ್ಟು ಸಂಖ್ಯೆಯಲ್ಲಿ ಇರುತ್ತದೆ. ಇದು ಆಲ್ ಇಂಡಿಯಾ ನಡೆಯುವುದರಿಂದ ಇಲ್ಲಿಯೂ ಸಹ ಸ್ಪರ್ಧೆ ಹೆಚ್ಚಾಗಿರುತ್ತದೆ. ಎಸ್ ಟಿ ಕೆಟಗರಿ ನೋಡಿದಾಗ ಇಲ್ಲಿ ಅದರ್ ಸ್ಟೇಟ್ ಅವಶ್ಯವಿಲ್ಲ. ಎಂಬತ್ನಾಲ್ಕರಿಂದ ತೊಂಬತ್ತ್ಮೂರು ಅಂಕಗಳು ಪಡಿಲೇಬೇಕಾಗುತ್ತದೆ. ಎಂಬತ್ತೆಂಟರಿಂದ ಇಲ್ಲಿ ತೊಂಬತ್ನಾಲ್ಕು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಮುಂದಕ್ಕೆ ನೋಡೋಣ. ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ. ಆತ್ಮೀಯರೇ, ನಾನು ಸಹ ನವೋದಯದ ಮೂರನೇ ಬ್ಯಾಚಿನ ವಿದ್ಯಾರ್ಥಿ. ವಸತಿ ಆನ್ಲೈನ್ ತರಗತಿಗಳನ್ನು ನಾವು ನಡೆಸುತ್ತೇವೆ. ವಸತಿಗಾಗಿ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಆನ್ಲೈನ್, ಅದು ನಮ್ಮದೇ ಆದ ಆ್ಯಪಿನಲ್ಲಿ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು Vikas Navodaya ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ, ಆರನೇ ತರಗತಿ, ಏಳು, ಎಂಟನೇ ತರಗತಿಗೆ ಆನ್ಲೈನ್ ತರಗತಿಗಳನ್ನು ನಾವು ನೀಡುತ್ತೇವೆ. ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಅದರ ಬಗ್ಗೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನೋಡೋಣ ಒ ಬಿ ಸಿ ಕೆಟಗರಿಗೆ. ಇಲ್ಲಿ ಸಾಕಷ್ಟು ಒ ಬಿ ಸಿ ಕೆಟಗರಿ ಕರ್ನಾಟಕದಲ್ಲಿ ಇರುವುದರಿಂದ ಸ್ಪರ್ಧೆ ಹೆಚ್ಚಾಗಿರುತ್ತದೆ. ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳಿಗೆ ನೋಡೋಣ. ತೊಂಬತ್ತೊಂದರಿಂದ ತೊಂಬತ್ತ್ಮೂರು ಪಡಿಲೇಬೇಕಾಗುತ್ತದೆ. ತೊಂಬತ್ತೆರಡರಿಂದ ತೊಂಬತ್ನಾಲ್ಕು ಬಾಲಕಿಯರು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಮುಂದಕ್ಕೆ ನೋಡೋಣ. ವಸತಿ ತರಬೇತಿಗಳು ಈಗಾಗಲೇ ನಿಮಗೆ ತಿಳಿಸಿದ್ದೇನೆ. ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಮುಂದಕ್ಕೆ ನೋಡೋಣ. ಜನರಲ್ ಕೆಟಗರಿ, ಇಲ್ಲಿ ಸಾಕಷ್ಟು ಸ್ಪರ್ಧೆ ಇರುತ್ತದೆ. ತೊಂಬತ್ತೆರಡರಿಂದ ತೊಂಬತ್ತೈದು ಅಂಕಗಳು. ಅದೇ ಪ್ರಕಾರವಾಗಿ ಬಾಲಕಿಯರು ತೊಂಬತ್ತ್ಮೂರರಿಂದ ತೊಂಬತ್ತೈದು ಅಂಕಗಳು ಪಡೀಲೇಬೇಕಾಗುತ್ತದೆ. ಹಾಗಾದರೆ ಆಯ್ಕೆ ಖಚಿತವಾಗಿರುತ್ತದೆ. ಫಲಿತಾಂಶ ಯಾವಾಗ? ಭಾಳ ಕ್ಲಿಷ್ಟವಾದ ಪ್ರಶ್ನೆ. ಫಲಿತಾಂಶವು ಪರೀಕ್ಷಾ ನಂತರ ನಲವತ್ತು ದಿನಗಳು ತೆಗೆದುಕೊಳ್ಳುತ್ತದೆ. ಅಂದರೆ ಜನವರಿ ಮೊದಲನೇ ವಾರದಲ್ಲಿ ಪರೀಕ್ಷಾ ನಡೆದಾಗ ಫೆಬ್ರವರಿ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಫಲಿತಾಂಶ ಬರುತ್ತಿತ್ತು. ಅದರ ಅನುಗುಣವಾಗಿ ಮಾರ್ಚ್ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಫಲಿತಾಂಶ ಬರುತ್ತದೆ. ಫಲಿತಾಂಶ ಬಹಳ ಕ್ಲಿಷ್ಟವಾಗಿರುತ್ತದೆ. ಫಲಿತಾಂಶ ಬಂದ ನಂತರ ಅನೇಕ ಪ್ರಕ್ರಿಯೆಗಳು ಇರುತ್ತವೆ. ಅದರ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮುಂದಕ್ಕೆ ನೋಡೋಣ. ವಾರ್ಷಿಕ ಶುಲ್ಕ ಇಲ್ಲಿದೆ. ಇದನ್ನು ಸರಿಯಾಗಿ ನೋಡಿ ಎಲ್ಲರೂ. ಎಸ್ ಸಿ ಎಸ್ ಟಿ ಕೆಟಗರಿಗೆ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರ, ತೊಗರಿಬೇಳೆ ತೊಂಬತ್ತರಿಂದ ಒಂದು ನೂರ ಎಂಬತ್ತು ಇಂದು. ಈ ಸಲ ನಿಮಗೆ ಶುಲ್ಕ ಇಪ್ಪತ್ತು ಶೇಕಡ ಹೆಚ್ಚಾಗಲಿದೆ. ಅಂದರೆ ಇದಕ್ಕೆ ಇಪ್ಪತ್ತು ಶೇಕಡ ಹೆಚ್ಚಾಗಲಿದೆ, ಇದು ಗ್ಯಾರಂಟಿ. ಅದೇ ಪ್ರಕಾರವಾಗಿ ಒ ಬಿ ಸಿ ಜನರಲ್ ಡಿಫೆನ್ಸಿಗೆ ಒಂದು ಲಕ್ಷ ಎಪ್ಪತ್ತು ನಾಲ್ಕು ಸಾವಿರ, ಅಂದರೆ ಇಲ್ಲೂ ಸಹ ಇಪ್ಪತ್ತು ಶೇಕಡ ಹೆಚ್ಚಾಗಲಿದೆ. ಮುಂದಕ್ಕೆ ನಿಮಗೆ ಇನ್ನೂ ವಿವರವಾದಂಥ ವಿಡಿಯೋಗಳನ್ನು ಸೈನಿಕ್ ಶಾಲೆ ಬಗ್ಗೆ ನೀಡುತ್ತೇನೆ. ನಿಮ್ಮದ ಯಾವುದೇ ಪ್ರಶ್ನೆ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಚಾಟ್ ಮಾಡಿ ಆ ಪ್ರಶ್ನೆಯನ್ನು ಕೇಳಿ. ಇಷ್ಟು ದಿನ ಅದಕ್ಕೆ ಉತ್ತರಿಸಲು ಸಾಧ್ಯವಾಗುತ್ತಿಲ್ಲ, ಏಕೆಂದರೆ ನನ್ನ ಆನ್ಲೈನ್ ತರಗತಿಗಳು ಮತ್ತು ಆಫ್ಲೈನ್ ತರಗತಿಗಳು ಇರುತ್ತಿದ್ದವು. ಇನ್ನು ಮುಂದಕ್ಕೆ ನಿಮ್ಮ ಪ್ರತಿಯೊಂದು ಪ್ರಶ್ನೆಗೆ ನಾನು ಸ್ಪಂದಿಸುತ್ತೇನೆ. ಧನ್ಯವಾದಗಳು.